ಇವತ್ತು ತುಂಬಾ ಒಂದು ಸ್ಪೆಷಲ್ ದಿನ ಅಂತ ಹೇಳ್ಬೋದು ತುಂಬ ಖುಷಿವಾಗಿರುವಂತಹ ಒಂದು ದಿನನೂ ಹೇಳ್ಬೋದು ಈ ಕಾಂಬಿನೇಷನ್ ಇಷ್ಟು ಬೇಗ ಈ ಒಂದು ಮಠದಲ್ಲಿ ಲಾಂಚ್ ಆಗುತ್ತೆ ಈ ಒಂದು ಟೈಟಲ್ ಆಗಲಿ ಒಂದು ಬ್ಯಾನರ್ ಆಗಲಿ ತುಂಬಾ ಖುಷಿ ಆಗ್ತಿದೆ ಟು ಸ್ಟಾರ್ಟ್ ವಿತ್ ರಾಜವರ್ಧನ್ ಅವರು ಐ ಥಿಂಕ್ ದಟ್ ಈಸ್ ಒನ್ ಆಫ್ ದ ಮೋಸ್ಟ್ ಹಾರ್ಡ್ ವರ್ಕಿಂಗ್ ಪೀಪಲ್ ದಟ್ ಐ ಹ್ಯಾವ್ ಸೀನ್ ಅಂಡ್ ಮೆಟ್ ಇನ್ ಅ ರಿಯಲಿ ಲಾಂಗ್ ಟೈಮ್ ಅಂದ್ರೆ क्टर आग् स्टार बेरे लक बेरे टमिंग अफर्स रियली रियली इंपार्टेंट बट स्टारडम रीच आगो इज अ वेरी मोमेंटरी थिंग बट मेटेनिंग दट होंटार एबिटी ट्राक्शन अबउट योर सेफ इज समथिंग दट रियली रियली मैटर्स एंड अद अदर हिंदे तुम स्ट्रगल है हमें तुम्बे कष्ट है हिंदे तुम क्षम ಕ್ಷಮ ಇದೆ ಆ್ಯಂಡ್ ಅದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಯಾವತ್ತು ಇಟ್ಸ್ ಇಟ್ಸ್ ನಾಟ್ ಅ ಒನ್ ಡೇ ಜಾಬ್ ಅಂತ ನನ್ನ ಅಭಿಪ್ರಾಯ ಬಿಕಾಸ್ ಇವತ್ತು ದಿಸ್ ಇಸ್ ಮೈ ಫಿಫ್ಟೀನ್ತ್ ಇಯರ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ಸೊ ನಾನು ಎಲ್ಲ ಥರದ್ದು ಸ್ಟ್ರಗಲ್ಸ್ ಎಲ್ಲ ಥರದ್ದು ಪಾಸಿಟಿವ್ಸ್ ನೆಗೆಟಿವ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ ಸೊ ಐ ವೆನ್ ಐ ಲುಕ್ ಇಟ್ ಹಿಮ್ ಆ್ಯಸ್ ಎನ್ ಆ್ಯಕ್ಟರ್ ಐ ಫೀಲ್ ವೆರಿ ಹ್ಯಾಪಿ ಬಿಕಾಸ್ ಹಿ ಹ್ಯಾಸ್ ಅ ನೆವರ್ ಲೆಟಿಂಗ್ ಗೋ ಆ್ಯಂಡ್ ನೆವರ್ ಗಿವಿಂಗ್ ಅಪ್ ಸ್ಪಿರಿಟ್ ಸೊ ಆಲ್ ದ ಬೆಸ್ಟ್ ನಿಮಗೆ ಒಳ್ಳೆದಾಗ್ಲಿ ಇವತ್ತು ನಿಮ್ಮ A uh, barn swallow is a very special bird for people who don't know, and uh, it has a very intense meaning. It's somebody, it's that bird that never gives up, has a leading power and has a lot of positivity and believes in growth. So uh, I don't think he knew about it uh, initially, and uh, thank you so much, Adam, thank you so much for supporting Rajvardhan as always and uh, when we discussed it initially it's just something that came to him when we had a conversation about this alva and then um, i think it's coincidence how this bird and this name has come into play in your life and how your characteristics are matching with that so now discussion is like, i a very interesting name and I usually it it pertains to a lot of positivity so i'm wishing you all the best and uh, of course java our uh, now naavu meet maadiddu murjana ಒಂದು ತುಂಬ ಬೇರೆ ರೀತಿಯಾದ ಬೇರೆ ಅದ್ಭುತವಾಗಿರೋದು ಅಂತ ಒಂದು ಸ್ಟೋರಿಗೆ ಲೈನ್ಗೆ ಮೀಟ್ ಮಾಡಿದ್ದು ಚಕ್ರವರ್ತಿ ಅವರು ಮೀಟ್ ಮಾಡಿದಾಗ ಮೀ ನೀವು ಮೇಲ್ಕೋಟೆಯಿಂದ ಡೆಲಿ ಟ್ರಾವೆಲ್ ಮಾಡೋಕ್ಕೆ ರೆಡಿ ಇದ್ದೀರಾ ನಡ್ಕೊಂಡು ನಡ್ಕೊಂಡು ಟ್ರಾವೆಲ್ ಮಾಡೋಕ್ಕೆ ರೆಡಿ ಇದ್ದೀರಾ ಹಾಂ ಸರ್ ಏನು ಮಾತಾಡ್ತಿದ್ದೀರಾ ನೀವು ನೀವು ಐ ನೋ ದಟ್ ಯು ಹ್ಯಾವ್ ಅ ವೆರಿ ಇನ್ ಡಿಸ್ಟಿಂಕ್ಟಿವ್ ವೇ ಆಫ್ ಥಿಂಕಿಂಗ್ ಆ್ಯಂಡ್ ಥಾಟ್ ಪ್ರಾಸೆಸ್ ಆದ್ರೂ ಏನೋ ಇದೆ ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಈ ಒಂದು ಕಥೆಯಲ್ಲಿ ನಾವು ಸೆಟಲ್ ಆಗಿದ್ವಿ ಆ್ಯಂಡ್ ಐ ಆಮ್ ರಿಯಲಿ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಯಾಕಂದ್ರೆ ಇನ್ನು ಮುಂದೆ ಬರ್ತಾ ದಿನದಲ್ಲಿ ಗೊತ್ತಾಗತ್ತೆ ಎಲ್ರಿಗೂ ದಟ್ ವಾಟ್ ಕೈಂಡ್ ಆಫ್ ಕ್ಯಾರೆಕ್ಟರ್ ದಿಸ್ ಇಸ್ ಸ್ಪೆಷಲಿ ರಿಟರ್ನ್ ಫಾರ್ ಮೀ ಆ್ಯಂಡ್ ಯಾರ್ಯಾರು ನನಗೆ ತುಂಬ ಹತ್ರದಿಂದ ನೋಡಿರೋರು ಅವ್ರಿಗೆ ಅವ್ರಿಗೆಲ್ಲರೂ ಗೊತ್ತು ನನ್ನ ಜರ್ನಿ ಯಾವ ಥರ ಇದೆ ಆ ಸೀನ್ ಪಾಸಿಟಿವ್ಸ್ ನೆಗೆಟಿವ್ಸ್ ಸ್ಟ್ರಗಲ್ಸ್ ಎಲ್ಲ ಇದೆ ನನ್ನ ಲೈಫಲ್ಲಿ ಆ್ಯಂಡ್ ಈ ಸಿನಿಮಾದಲ್ಲಿ ಕೂಡ ದ್ ಅ ಲಾರ್ಡ್ ಆಫ್ ರಿಲೇಟಿಬಿಲಿಟಿ ಟು ಮೈ ಪರ್ಸ್ನಲ್ ಕ್ಯಾರೆಕ್ಟರ್ ಆ್ಯಂಡ್ ದ ಕ್ಯಾರೆಕ್ಟರ್ ಆಫ್ ದ ಫಿಲ್ಮ್ So, thank you so much, Akriti. Thank you so much, Rajwadan. I'm truly honored to be a part of this film and uh, looking forward to a fantastic journey together. Um, uh, thank you so much for your patience and have a great day.